ಮಂಜಣ್ಣ, ಒಂಚೂರು ಕೆಲಸ ಮುಗಿಸ್ಬಿಡೋಣ.
ಹಾ. ಹಾ.
5 ನಿಮಿಷಕ್ಕೆ ಮುಗೀತೆ. ಬೆಳಗ್ಗೆ ಕುಡ್ದಿರಂಗಿದ್ಯಲ್ಲಪ್ಪ.
ಹಾ, ಬೆಳಿಗ್ಗೆನೆ ಕುಡ್ತೀನಿ ಕಣ, ನಿಜವಾಗ್ಲೂ ಕುಡ್ತೀನಿ ಕಣ.
ಹೌದಾ?
ಹಾ, ನಿಜವಾಗ್ಲೂ ಕುಡ್ತೀನಿ.
ಥು, ಏನು ಹಾಕು ಕುಡಿದ್ರೆ ಬೆಳಗ್ಗೆ?
ನಮ್ಗೆ ಕುಡಿದ್ರೆ ಕೆಲಸನೇ ಮಾಡೋಕ್ಕಾಗಲ್ಲ.
ಹಾ?
ನಿಜವಾಗ್ಲೂ ಆಗಲ್ಲ.
ಯಾಕೆ?
ಯಾಕಂದ್ರೆ ನಮ್ದು ಅಡಿಟ್ ಆಗಿದ್ವಿ.
ಹ್ಮ್.
ಅಡಿಟ್ ಆಗಿದೆ. ಅಡಿಟ್ ಆದ್ಮೇಲೆ ಅದೇನಂದ್ರೆ ಮತ್ತೆ ನಾವು ಕುಡಿಯೋದು ಬಿಡು ಅಂತ ಎಷ್ಟೋ ಜನ ಹೇಳ್ತಾರೆ.
ಹ್ಮ್.
ಎಷ್ಟೋ ಜನ ಹೇಳಿದ್ರು ನಾವು ಬಿಡಲ್ಲ.
ಬಿಟ್ರೆ ಏನಾಗುತ್ತೆ?
ಬಿಟ್ರೆ 15 ಸಲ ಸತ್ತೋದ್ ನಾವು. ಒಂದೇ ಸತಿ ಬಿಟ್ರೆ 15 ಸಲ ಸತ್ತೋದ್.
15. ಸತ್ತೋತೀರ?
ನಿಜವಾಗ್ಲೂ ಸತ್ತೋದು.
ಅಷ್ಟು ಇದ?
ಹ್ಮ್, ಅದ್ರ ಪವರ್ ಅಷ್ಟೇ ಇದೆ.
ಅಯ್ಯಯ್ಯಪ್ಪ.
ಅದ್ರಲ್ಲಿ ಲವ್ you take care ಹಿಂಗೆ.
ಏನು?
ಅದ್ರಲ್ಲಿ ಆ ಪವರ್ ನಮಗಿದೆ. ನಮ್ ಪವರ್ ಇಲ್ಲ ಅಲ್ಲಿ. ಆದ್ರೆ ಪವರೇ ನಾವು ಕೆಲಸ ಮಾಡೋದು ಈಗ. ಇಲ್ಲ ಅಂದ್ರೆ ನಾವು ಕೆಲಸ ಮಾಡೋದು.
ಈಗ ಹೆಂಗ್ ಕೆಲಸ ಮಾಡಕ್ ಆಗತ್ತೆ ಹೆಂಗೆ?
ಈಗ ಆಗಲ್ಲ.
ಏಕೆ?
ಈಗ ಎಣ್ಣೆ ತಂದಿದ್ವಿ.
ಏಯ್, ಈಗ ಅಲ್ಲಿ ಏನಿಲ್ಲ, ಒಂದ್ 5 ಮಂಕ್ರಿ ಮಣ್ಣು ಅಷ್ಟೇ ಬಚಾಕ್ಬೇಕು ಅಷ್ಟೇ ಅಲ್ಲಿ.
ಆಯ್ತು ಬಚಕನ.
ಮತ್ತೆ ಹಾಕಲ್ಲ ಅಂತ ಹೇಳ್ತಿದ್ದೀನ ಮರೆ.
ಆಯ್ತು ಅಂದ್ರೆ ಅಂದ್ರೆ ಸರಿ ಆಯ್ತು, ಓಕೆ.
ಹಾ?
ಲವ್ you take care ಮಾಡೋಣ.
ಟೇಕ್ ಕೇರ್ ಅಲ್ಲ.
ಹ್ಮ್.
ಈಗ ನನ್ ಕೈಲಿ ಮಾಡ್ಸಕನಪ್ಪ, ನೀನ್ ಬಂದಲ್ಲಿ ನನ್ ಕೈಲಿ ಹಾಕಲ್ಲ, ಯಾಕಂದ್ರೆ ಸುಸ್ತಾಯ್ತು ನಿನ್ನೆ.
ಆಯ್ತು ಮಾಡೋಣ.
ಹಾ?
ಇನ್ನೊಂದು ಹಾಫ್ ಅನ್ ಅವರ್.
ಈ ಎಣ್ಣೆ ತಗೋಬೇಕ ಮತ್ತೆ ಸಾಕ?
ಬೇಡ, ಇಲ್ಲೇ ಇದೆ.
ಎಲ್ಲೈತಿ ತೋರ್ಸು. ಈಗ ಮತ್ ಕುಡಿಬೇಡ ಆಮೇಲೆ. ನನ್ ಕೈಲಲ್ಲಿ ಕೆಲಸ ಮಾಡಿ ನನ್ ಕೈಲಿ ಹಾಕಲ್ಲ. ಅದನ್ನೆಲ್ಲ ಫುಲ್ಲು ಹೆವಿ ಕೆಲಸ ಮಾಡಕ್ಕೆ ಎಲ್ಲ ಉಕ್ಕಿ ಹೊಡ್ದು.
ಇಲ್ಲೇ ಇದೆ.
ತೋರ್ಸು. ಏನದು? ಏನ್ ಪ್ಯಾಂಟ್ನೆ ಬಿಚ್ಚಂಗ್ ಇದೆಯಲ್ಲಪ್ಪ.
ಒಳಗಡೆ. ಅದು ಒಳಗಡೆ ಜಾಬ್ ಇಟ್ಕೊಂಡಿಲ್ಲ.
ಬಿಡು ಬಿಡು, ಹೋಗ್ಲಿ ತೆಗಿಬೇಡ. ಬಿಡು ಬಿಡು, ಐತಲ್ವಾ?
ಐತೆ.
ನೋಡ್ತಾ ಇದ್ ಬಿಡು ಅಲ್ಲೇ.
ಇಲ್ಲಿ ನೋಡು.
ಹ್ಞೂ ಬಿಡು, ಉಬ್ಬ ಐತ್ ಗೊತ್ತಾಗತ್ತೆ. ಸರಿ ಹಂಗಾದ್ರೆ love take care.
Love you take care.
ಈಗ ಕೆಲಸ ಮುಗಿದ್ಮೇಲೆ ಕುಡಿತೀಯಾ?
ಕೆಲಸ ಮುಗಿದ್ಮೇಲೆ ಕುಡಿಯೋದು.
ಆ?
ಕೆಲಸ ಮುಗಿದ್ಮೇಲೆ ಕುಡಿಯೋದು.
ಪಕ್ಕನಾ?
ಪಕ್ಕ.
ಈಗ ಕುಡಿಯಕಲ್ತಾನೆ?
ಹ್ಮ್.
ಈಗ ಅಲ್ಲಿ ಎಷ್ಟೊತ್ತಿ ಹೇಳಿ ಬಂದಿ ಕೆಲಸ ಬರ್ತೀನಿ ಆಮೇಲೆ ಅಂತ?
ಅಲ್ಲಿ ಹೇಳಿ ಬಂದಿಲ್ಲ.
ಓ.
ಅಲ್ಲಿ ಮುಗಿಸ್ಬಿಟ್ಟು ನೀನು ಪರ್ಣ ಅನ್ಕೊಂಡಿದ್ದೆ. ಅಲ್ಲಿ ಅವನು ಈಗ ಗೊತ್ತೇ ಇಲ್ಲ ಅವನಿಗೀಗ.
ಏನ್ ಗೊತ್ತಿಲ್ಲ?
ನಾ ಹೋದ್ರೆ ಗೊತ್ತಿಲ್ಲ ಅವನಿಗೆ.
ಓ.
ಅಷ್ಟಂಗೆ ಎಲ್ಲ ಎಣ್ಣೆ ತಗೊಂಡು ಹೋದ ಅನ್ಕೊಂಡಿದ್ದೆ.
ಓ.
ಒಂದ್ ಕ್ವಾರ್ಟರ್ ಕೊಡಿಸ್ತಾ. ನಿಜವಾಗ್ಲೂ.
ಈ ಯಾರು ಕೊಡ್ಸಿದ್ದು?
ಅಶೋಕ.
ಯಾರು ಅಶೋಕ?
ನಮ್ಮ ನಾಲ್ಕು ಶೆಟ್ರ್ ಮನೆ.
ಓ, ನಾಗಣ್ಣ ಮನೆ ಅಶೋಕಣ್ಣ. ಸರಿ ಸರಿ, ಅವರು ಕುಡಿದ್ರ?
ಅವನ ಫ್ರೆಂಡೇ ಅವನು, ಅಶೋಕ ಅಂತ ಕರೆ ನಾನು.
ಕುಡಿತಾರ ಹೆಂಗ ಅವ್ರುವೆ?
ಇಲ್ಲ, ಅವ್ನು ಕುಡಿಯಲ್ಲ.
ಹ?
ಅವ್ನು ಕುಡಿಯಲ್ಲ. ನನಗೆ ಕೊಡಿಸ್ತಾ, ಅದ್ರಲ್ಲಿ ಒಂದ್ ಸ್ವಲ್ಪ ತಾಂಡು ಸ್ವಲ್ಪ ಇಟ್ಕೆ ಬಂದೆ.
ಸರಿ ಬಿಡ, ಆಯ್ತು, ಓಕೆ.